ಮತ್ತೆ ಪಾಕ್ ಗೂಂಡಾಗಿರಿ. ವಾಷಿಂಗ್ಟನ್ ದಿಲ್ಲಿ: ಭಾರತದ ಮೇಲೆ ಅಮೆರಿಕ ದುಪ್ಪಟ್ಟು ಆಮದು ಸುಂಕ ವಿಧಿಸಿರುವ ಬೆನ್ನಲ್ಲೇ ಎರಡನೇ ಬಾರಿ ಅಮೆರಿಕಕ್ಕೆ ಅಧಿಕೃತ ಭೇಟಿ ಕೈಗೊಂಡಿರುವ ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮತ್ತೊಮ್ಮೆ ಭಾರತ ವಿರೋಧಿ ಹೇಳಿಕೆಗಳ ಮೂಲಕ ನಾಲಗೆ ಹರಿಬಿಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ಅಸ್ತಿತ್ವದ ಬೆದರಿಕೆ ಎದುರಾದರೆ ನಾವು ಅಣ್ವಸ್ತ್ರದ ಮೂಲಕ ಅರ್ಧ ಜಗತ್ತನ್ನೇ ನಾಶಪಡಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ. ಸಿಂಧೂ ನದಿಗೆ ಭಾರತ ಅಣೆಕಟ್ಟು ಕಟ್ಟುವವರೆಗೂ ಕಾಯುತ್ತೇವೆ. ಡ್ಯಾಂ ಪೂರ್ಣಗೊಂಡ ನಂತರ 10 ಕ್ಷಿಪಣಿಗಳನ್ನು ಬಳಸಿ ಅದನ್ನು ಧ್ವಂಸಗೊಳಿಸುತ್ತೇವೆ ಎಂದಿದ್ದಾರೆ. ಭಾರತವನ್ನು ಟೀಕಿಸುವ ಹುಮ್ಮಸ್ಸಿನಲ್ಲಿ ಪಾಕಿಸ್ತಾನದ ಪರಿಸ್ಥಿತಿಯನ್ನು ಲೇವಡಿ ಮಾಡಿರುವ ಮುನೀರ್ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಭಾರತ ಹೆದ್ದಾರಿಯಲ್ಲಿ ಓಡುವ ಹೊಳೆಯುವ ಮರ್ಸಿಡಿಸ್ ಬೆಂಜ್ ಕಾರಿನಂತೆ. ಪಾಕಿಸ್ತಾನ ಜಲ್ಲಿಕಲ್ಲು ತುಂಬಿದ ಲಾರಿ ಇದ್ದಂತೆ. ಈ ಟ್ರಕ್ ಕಾರಿಗೆ ಡಿಕ್ಕಿ ಹೊಡೆದರೆ ಯಾರಿಗೆ ಹೆಚ್ಚು ನಷ್ಟ ಎಂದು ಹೋಲಿಕೆ ಮಾಡಿದ್ದಾರೆ. ಆದರೆ ಈ ಹೇಳಿಕೆ ಟ್ರೋಲಿಗರಿಗೆ ಆಹಾರವಾಗಿದೆ. ಪಾಕಿಸ್ತಾನದವರಿಗೆ ತಮ್ಮ ವಾಸ್ತವ ಸ್ಥಿತಿ.